ಚಪ್ಪಾಳೆ ಹೆಂಗಿರ್ಬೇಕಂದ್ರ ಗಲಗ್ಲಿ ಚಪ್ಪಾಳೆ ಎಲ್ಲಾ ಕಡೆ ಬೆಳಗ್ಬೇಕು, ಹಂಗಿರ್ಬೇಕು ನಿಮ್ ಚಪ್ಪಾಳೆ. ಒಂದ್ಸಲಿ ಜೋರಾಗಿ ಚಪ್ಪಾಳೆ ಬರ್ಲಿ. Super super.
ನಮಸ್ಕಾರ ಹಿರಿಯರ, ನಾ ಇವತ್ತು ಎಲ್ಲಿದ್ದೀವಪ್ಪ ಅಂದ್ರೆ ಬಾಗಲಕೋಟೆ ಡಿಸ್ಟಿಕ್ ಬೀಳಗಿ ತಾಲೂಕಿನ ಗಲಗಲಿ ಗ್ರಾಮದೊಳಗೆ ಇದೀವಿ ರೀ. ಇವತ್ತು ಗಲಗಲಿಯ ಅಕ್ಷಯ ಪಾತ್ರೆ ಹೋಟೆಲ್ದು ಓಪನಿಂಗ್ ಐತ್ರಿ. ಅದ್ರ ಸಲುವಾಗಿ ಶ್ರೀ ಭುವನೇಶ್ವರಿ ದೇವಿ ಆರಾಧ ಆರಾಧಕರಾದಂತಹ ಲಕ್ಷ್ಮಣ ಗುರುಗಳು ಬಂದಾರೆ. ಅದಕ್ಕೆ ಅವರ ಹಿತ ನುಡಿಗಳನ್ನು ಕೇಳೋಣ ಬರ್ರಿ.
ಅಂತ ಎಲ್ಲ ಸಂಗೀತ ಕಲಾವಿದರಿಗೂ ಹಾಗೂ ಈ ಗಲಗಲಿ ಗ್ರಾಮದ ಸಮಸ್ತ ಸಕಲ ಸದ್ಭಕ್ತರೆಲ್ಲರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ದಿನ ನೋಡ್ರಿ, ಎಂಥ ಸಂತಸದ ಸಮಯ ಅಂತಂದ್ರ, ಇವತ್ತಿನ ದಿನ ಈ ಗಲಗಲಿ ಗ್ರಾಮದಲ್ಲಿ ಗಲಗಲಿ ಇರೋದೇ ಪ್ರಸಿದ್ಧಿ ಇರೋದು ಪೇಡಾಕ್ರಿ. ಎಲ್ಲಿ ಹೋದ್ರೂ ಸಹಿತ ಪೇಡೆ ಪ್ರಸಿದ್ಧಿ ಯಾವುದು ಅಂದ್ರೆ, ಎಲ್ಲಾದ್ರೂ ನಾನೊಂದ್ ಸಾರಿ ಕೊಪ್ಪಳಕ್ಕೆ ಹೋಗಿದ್ದೀವಿ. ಗಲಗಲಿ ಹಿರಿಯರೊಂದಿಗೇನೆ ಕೊಪ್ಪಳದ ಅಭಿನವ ಗವಿಸಿದ್ದೇಶ್ವರ ಶ್ರೀಗಳಿಗೆ ಆಮಂತ್ರಣ ಮಾಡೋಕಂತ ಹೋಗಿದ್ದೀವಿ. ಹೋದ ಸಮಯದಲ್ಲಿ ನೋಡ್ರಿ, ನಮ್ಮೂರು ನಮ್ಮ ನಾಡು ಅನ್ನುವಂತ ಹೆಮ್ಮೆ ನಮಗ್ ಹೇಗಿರ್ತದ ಅನ್ನುವಂಥದ್ದು. ಅಲ್ಲಿಗೆ ಹೋದಾಗ ಅಜ್ಜರಿಗೆಲ್ಲ ಭೇಟಿ ಆದೀವಿ, ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿದೀವಿ, ಎಲ್ಲ ಮಾಡ್ಕೊಂಡ್ ಬರ್ತಾ ಇರ್ಬೇಕಾದ್ರ ಅದು ನಮ್ಮಲ್ಲಿ ಸೆಟ್ರು ಬಂದಿದ್ರು ಅವರು. ಅವರು ಗಲ್ಗಲಿ ಪೇಡೆ ರೀ, ನಮ್ಮ ನಮ್ಮಲ್ಲಿ ಫೇಮಸ್ ರೀ ಅಪಾರ, ಇದನ್ನ ತಗೊಳ್ರಿ ಅಂತ ಹೇಳಿದ್ರು ಅವ್ರು. ಅವ್ರು ಎಲ್ಲಾ ತಂದಿರೋ ಹಣ್ಣುಗಳನ್ನಾಯ್ತು, ಶಾಲುಗಳನ್ನಾಯ್ತು, ಹಾರಗಳನ್ನಾಯ್ತು ಎಲ್ಲವನ್ನೂ ಅವರು ಮರಳಲ್ಲೇ ಭಕ್ತರಿಗೆ ಕೊಡ್ತಾ ಇದ್ರು. ಆ ಹೋಗೋ ಅವಸರ ಐತಂದ್ರು ಸಹಿತ ಅದನ್ನ ಹಿಡ್ಕೊಂಡು ನಿಮ್ ಗಲಗಲಿ ಪೇಡೆ ಪ್ರಸಿದ್ಧಿ ಏನು ಅಂತ ಕೇಳಿದ್ರಿ. ಅವ್ರಿಗೆ ಗೊತ್ತದ, ಆದ್ರೂ ನಮ್ಮನ್ನ ಹೇಗ್ ಪರೀಕ್ಷೆ ಮಾಡಿದ್ರು ಅಂದ್ರ, ಗಲಗಲಿ ಪೇಡೆ ಬಾ ಪ್ರಸಿದ್ಧ ಏನ್ರಿ ಇದು ಅಂತ ಕೇಳಿದ್ರ. ಕೇಳನತ್ಲೆ ಅಪರ ಅಷ್ಟೇನ್ ಪ್ರಸಿದ್ಧ ಅಂತಲ್ರಿ, ಗಲಗಲಿ ಒಳಗ್ ಸಿಗೋದೇ ಇದು ಪೇಡ ಫೇಮಸ್ ರೀ ಅಂತ ತೆಗೆದವ್ರೆ ಅಪ್ಪವ್ರು ಮೊದ್ಲು ಬಾಯಲ್ಲಿ ಹಾಕೊಂಡು ಹೇಳಿದ್ರು. ಆ ಕ್ಷಣದಲ್ಲಿ ಹೇಳಿದಂತ ಗಳಿಗೆ ನನಗೆ ಈಗ್ಲಾದ್ರೂನು ಅಷ್ಟೇ ಸಂತಸ ತರ್ತಾ ಇದೆ. ಹೇಳಿದ್ರೆ ನನ್ಗೆ ಗಲಗಲಿ ಪೇಡೆ ಈಗ ಅಷ್ಟೇ ಫೇಮಸ್ ಅಲ್ಲಪ್ಪ, ಹಿಂದೂ ಫೇಮಸ್, ಹಿಂದೂ ಫೇಮಸ್, ಮುಂದೂ ಫೇಮಸ್ ಅಂತ ಹೇಳಿದ್ರು. ಅಂತ ಪ್ರಸಿದ್ಧಿಯನ್ನು ಪಡೆದಿರುವಂತ ಗಲಗಲಿ ಗ್ರಾಮದಲ್ಲಿ ಇವತ್ತಿನ ದಿನ ನೋಡ್ರಿ, ಅವ್ರು ಅಕ್ಷಯ ಹೋಟೆಲ್ ಅಂತ ಇಡ್ಬೋದಾಗಿತ್ತು. ಎಂತ ಸುಂದರ ಹೆಸರನ್ನ ಇಟ್ಟಿದಾರ ಅಂದ್ರ ಅಕ್ಷಯ ಪಾತ್ರೆ ಅಂತ ಇಟ್ಟಿದ್ದಾರೆ. ಅಕ್ಷಯ ಪಾತ್ರೆ ಅಂದ್ರೆ ಅದು ಎಂದೂ ಬರಿದಾಗಲ್ಲ ಅಂತ ತಿಳ್ಕೊಂಡು ಆ ಕಲ್ಪನೆಯಾಗ್ಲಿ ಅಂತ ವಿಚಾರಧಾರೆಗಳಾಗ್ಲಿ ಅವ್ರು ಇಟ್ಕೊಂಡು ಏನ್ ಮಾಡಿದ್ದಾರೆ ಅಂದ್ರ ಅದಕ್ಕೆ ಹೆಸರನ್ನು ಅಷ್ಟೇ ಚೆನ್ನಾಗಿ ಇಟ್ಟಿದ್ದಾರೆ. ಇನ್ನೊಂದು ಏನ್ ವಿಶೇಷತೆ ಅಂದ್ರ, ಇದನ್ನ ಉದ್ಘಾಟನೆ ಐತಿ ಅಂತ ಹೇಳಿದವ್ರು ಹೇಳಿದಾಗ ನನಗೆ ಆಗಿರೋ ಅತೀವ ಸಂತೋಷ ಏನು ಅಂದ್ರ, ಒಂದು ಊರಲ್ಲಿ ಒಂದು ಊರಲ್ಲಿ ದವಾಖಾನಿಗಳನ್ನ ಬಹಳ ಉದ್ಘಾಟನೆ ಆಗ್ಲಕತ್ತಾವು ಅಂದ್ರ ಅಲ್ಲಿ ಪೇಷಂಟ್ ಬಾಳ ಆಗ್ಯಾರ ಅಂದಂಗ, ಹೌದಿಲ್ರಿ? ಮತ್ತ ದವಾಖಾನಿಗಳು ಬಹಳ ಉದ್ಘಾಟನೆ ಆಗತ್ತಾವಂದ್ರ ಪೇಷಂಟ್ ಆಗಾಕತ್ತಾರ, ಅಲ್ಲಿ ಬಹಳ ಅನಾರೋಗ್ಯ ಕೆಡಾಕತ್ತೈತಿ ಅಂದಂಗ. ಮತ್ತ ಇನ್ನೊಂದ್ ಏನು ಅಂದ್ರ, ಹೊತ್ ಮನಿ ಕುಡಿತಾರಲ್ರಿ ನೀರ್ರಿ, ಗೊತ್ತೈತಲ್ರಿ, ಬಹಳ ಕಡಿಮೆ ರೇಟ್ನಾಗ ಸಿಗುವಂತ ಶುದ್ಧವಾದ ನೀರು ಕುಡಿತಾರಲ್ರಿ, ಅವು ಬಹಳ ಓಪನ್ ಆಗಾಕತ್ತಾವ ಅಂದ್ರೆ ಏನರ್ಥ ಅಂದ್ರ ನಿಮಗದ ಅರ್ಥ ಆಗಿಲ್ಲ ಅನಿಸ್ತೈತಿ. ಆಗೈತ್ರಿ ಅಂದ್ರೆ ಇಲ್ಲಿ ಯಾರು ಅಂತ ನೀರ್ ಕುಡಿಯೋರಿಲ್ಲ. ಅದಕ್ಕೆ ನಮ್ ಜನ ಬಹಳ ಒಳ್ಳೆಯವ್ರಿ. ಯಾಕಂದ್ರೆ ಶುದ್ಧವಾದಂತ ಪರಿಶುದ್ಧವಾದಂತ ಕೃಷ್ಣೆ ಹರಿಯುವಂತ ನೀರು ಕುಡಿಯುವಂತವ್ರಿಗೆ ಎಲ್ಲಿಂದೋ ಬಂದು ಪ್ಯಾಕ್ ಆಗಿ ಬರೋ ನೀರನ್ನು ಕುಡಿಯೋದು ಕಡಿಮೆ ನಮ್ ಕಡೆ ಜನ. ಅವು ಬಹಳ ಓಪನ್ ಆಗ್ಲಕತ್ತಾವ ಅಂದ್ರೆ ವಯಸ್ಸಿನಂತಲ್ಲಿರುವಂತ ಯುವಕರೆಲ್ಲ ದಾರಿ ಬಿಡಾಕತ್ತಾರ ಅಂತ ಅರ್ಥ ಅಂತ. ಆದ್ರೆ ಇವತ್ತಿನ ದಿನ ಹೋಟೆಲ್ ಓಪನ್ ಆಗ್ಲಾಕತೈತಿ ಅಂದ್ರೆ ಅದ್ರ ಅರ್ಥ ಏನು ಅಂದ್ರ ಇಲ್ಲಿ ಅನ್ನವನ್ನ ತಾಯಿ ಪ್ರೀತಿಯಿಂದ ಉಣಿಸುವಂತ ಜನದಾರ ಅನ್ನುವಂಥದ್ದು ಇಲ್ಲಿ ಕಾಣಿಸ್ತದ. ಒಮ್ಮೆ ಏನಾಯ್ತಂತ, ಹಿಂಗ ಕೃಷ್ಣೆ ಹರಿತಾ ಇರುವಂತ ಹರಿಯುವಂತ ನದಿ, ನದಿ ಪಕ್ಕದಲ್ಲೇ ಒಂದು ಮನೆ ಇತ್ತಂತ. ಆ ಮನೆಯಲ್ಲಿ ಏನೈತಲ್ಲ, ಮನೆ ಮುಂದೊಂದು ಮರ ಬೆಳೆಸಿದ್ರು. ಆ ಮರದಲ್ಲಿ ಇರುವಂತ ಹಕ್ಕಿ ಪಕ್ಷಿಗಳೆಲ್ಲ ಬಂದು ಕೂಡ್ತಾ ಇದ್ದು, ಆ ಮನೆಯಲ್ಲಿ ಇರುವಂತವ್ರು ಶುದ್ಧವಾದಂತ ಪರಿಸರ ಪ್ರಕೃತಿಯಲ್ಲಿ ಬಹಳ ಆನಂದವಾಗಿದ್ರಂತೆ. ಅವ್ರ ಮನೇಲಿ ಏನ್ ಮಾಡಿದ್ರಂತ, ಒಂದು ಕೋಳಿಯನ್ನು ಸಾಕಿದ್ರು. ಕೋಳಿಯನ್ನು ಸಾಕಿ ಅದಕ್ಕೆ ಮರಿಗಳನ್ನು ತೆಗ್ಸಿರ್ತಾರೆ. ಮರಿಗಳನ್ನು ತೆಗೆಸಿದಾಗ ಅದು ಆಡ್ತಾ ಆಡ್ತಾ ಏನ್ ಮಾಡ್ತಿರ್ತೈತಿ, ಮನೆ ಮುಂದೆ ಅಡ್ಡಾಡ್ತಿರ್ತದ. ಅದು ಮರಿಗಿಟ್ಟಾಗ ಏನಾಗಿರ್ತ, ಗಿಡದ ಬುಡಕನ ಮರಿಗಿಟ್ಟಿರ್ತಾರ. ಮೇಲ್ಗಡೆಯ ಗಿಡದೊಳಗೆ ಏನ್ ವಾಸ ಆಗಿರ್ತದ ಅಂದ್ರ ಗರುಡ ಅಂತೀವಲ್ಲ, ಗರುಡ ಏನಾಗಿರ್ತದ, ಮೇಲ್ಗಡೆ ವಾಸ ಆಗಿರ್ತದ, ಕೋಳಿ ಮರಿ ತಳಗ ವಾಸ ಆಗಿರ್ತೈತಿ. ಅದ ಅಚಾನಕ್ ಏನಾಗತ್ತ, ಗರುಡ ತನ್ನ ಮೊಟ್ಟೆಯನ್ನು ತನ್ನ ಗೂಡಲ್ಲಿ ಇಡುವಾಗ ಅದು ಗಾಳಿಗೋ ಏನೋ ಅನಿವಾರ್ಯ ಕಾರಣಗಳಿಂದಾಗಿ ಮೊಟ್ಟೆ ಬಂದ ಕೋಳಿ ಮೊಟ್ಟೆ ಹಾಕಿದಲ್ಲಿ ಬಂದ್ ಬಿದ್ದ್ಬಿಡ್ತದೆ. ಬೀಳನತ್ಲೆ ಏನಾಗ್ತೈತಿ ಅಂದ್ರ ಆ ಕೋಳಿ ತನ್ನ ತನ್ನ ತತ್ತಿಗೆ ಹೆಂಗ್ ಕಾವು ಕೊಡ್ತದ, ಹಾಗೆ ಆ ಗರುಡ ತತ್ತಿಗೆನೂ ಕಾವು ಕೊಡ್ತದ. ಕಾವು ಕೊಟ್ಟಿಂದ ಅದು ತನ್ನ ದಿನ ಮುಗಿದ ನಂತರ ಮರಿ ಆಗ್ತದ. ಮರಿಯಾಗಿ ಅದು ಇದ್ರ ಗೂಡನ ಅಡ್ಡಾಡ್ಕೊಂಡ್ ಅಡ್ಡಾಡ್ಕೊಂಡ್ ಏನ್ ಮಾಡ್ತಿರ್ತದ, ಅದಕ್ ನಾನು ಗರುಡ ಅನ್ನೋದು ಅದಕ್ ಗೊತ್ತಿಲ್ಲ. ಅವಾಗ ಏನ್ ಮಾಡ್ತಿರ್ತದ, ಕೋಳಿ ಮರಿಗಳೊಂದಿಗೆ ಮೇಯ್ತಾ ಇರ್ತದ, ಅಡ್ಡಾಡ್ತಿರ್ತದ. ಓಡಾಡ್ತಿರುವಾಗ ಒಮ್ಮೆ ಒಂದು ಗರುಡ ಏನ್ ಮಾಡ್ತದ ಅಂದ್ರೆ ಬಂದ್ ಗಿಡದ ಮೇಲೆ ಕೂತು ನೋಡ್ತೈತಿ, ಅಬ್ಸರ್ವ್ ಮಾಡ್ತೈತಿ. ಅದು ಕೋಳಿ ಮರಿಗಳೆಲ್ಲ ಇಟ್ಟಿಟ್ಟದಾವು, ಈ ತರ ದೊಡ್ಡದೈತಿ, ಇದ್ ಯಾಕೋ ನಮ್ಮ ಜಾತಿಗೆ ಸೇರಿದಂಗ ಐತಲ್ಲ ಅನ್ಕೊಂಡು ಅದ್ರ ಹತ್ರ ಬಂದ್ ಕೇಳ್ತಂತದ. ಏನಂತಂದ್ರ, ಏ ಯಾಕೋ ಹಿಂಗ್ಯಾಕ್ ಅಡ್ಡಾಡಕತ್ತಿ ನೀನು, ಹಾರ್ಬೇಕಲ್ಲ ನೀನು ಅಂತ ಕೇಳ್ತಂತ. ಅವಾಗ ಅದು ಕೋಳಿ ಒಳಗಿರುವಂತ ಗರುಡ ಮರಿ ಹೇಳ್ತಂತ, ಇಲ್ಲಪ್ಪ ನಾನು ಅಡ್ಡಾಡೋ ನನ್ಗೆ ಹಾರಾಡಕತ್ತಿ ಬರಂಗಿಲ್ಲ ಅಂತ. ಇಲ್ಲೋ ನೀ ಗರುಡ ಇದ್ದಂಗದಿ, ನೀ ಹಾರಬೇಕಾಗ್ತದ, ಯಾಕಂದ್ರ ಅದು ಎಷ್ಟ್ ಎತ್ತರಕ್ಕೆ ಹಾರ್ಬೇಕಂದ್ರ ಆಕಾಶ ಆಕಾಶ ಮುಟ್ಟುವಷ್ಟು ಎತ್ತರಕ್ಕೆ ಹಾರುವಂತ ಜಾತಿ ಅದ ನಿನ್ನಲ್ಲಿ, ಆ ಶಕ್ತಿ ಅದ ನಿನ್ನಲ್ಲಿ, ನೀನ್ ಹಾರೋದನ್ನ ಮಾಡಲ್ಲ ಅಂದಾಗ ಅದಂತೆ ಅಂತ, ಇಲ್ಲ ನನ್ ಗುಡಿರುವಂತ ಎಲ್ಲೋಗ ಇಲ್ಲೇ ಓಡಾಡಕತ್ತಾವ, ಅದ್ರ ಕೂಡ ನಾನು ಓಡ್ತಾ ಇದ್ದೀನಿ ಅಂತ. ಅವಾಗ ಅದ್ ಹೇಳ್ತತೆ, ರೆಕ್ಕೆ ಬಿಚ್ಚು, ರೆಕ್ಕೆ ಬಿಚ್ಚಿ ಹಾರಾಕ ಬಾ ನನ್ ಜೋಡಿ ಅನ್ಕೊಂಡಾಗ ಹಾರಾಕ ಬಂತಂತ. ಅವಾಗ ಆಕಾಶನ ಮುಟ್ಟೋಟ್ ಎತ್ತರಕ್ಕೆ ಹಾರ್ತಂತದ.
ಅವಾಗದಂತಂತ ನನಗಿಷ್ಟು ಚೆನ್ನಾಗಿ ಹಾರಾಕ್ ಬರ್ತೈತೆ ಅನ್ನೋದು ಗೊತ್ತಿದ್ದಿದ್ದಿಲ್ಲ ಅಂತಂತ. ಹಂಗ ನಾವು ಹೆಂಗಾಗೀವಿ ಅಂದ್ರ, ನಾವ್ ಹಳ್ಳಿಯವ್ರದೇವಿ, ನಾವು ಊರನಾರದೇವಿ, ನಮ್ ಕೈಲಿ ಏನಾಗಂಗಿಲ್ಲ, ನಾವ್ ಇಲ್ಲೇ ಅಷ್ಟೇ ಇರೋರಪ್ಪ ಅನ್ಕೊಂಡು ನಾವ್ ಏನ್ ಮಾಡ್ತಾ ಇದ್ದೀವಿ ಅಂದ್ರೆ, ನಮ್ ಬದುಕು ಅನ್ನೋದಾಗ್ಲಿ, ನಾವ್ ಮನೇಲಿ ಎಲ್ಲಾ ಪಕ್ಕದಲ್ಲಿ ಏನ್ ಅದಾವಲ್ಲ ಅವುಗಳನ್ನ ನೋಡ್ಕೊಂಡು ನಾವ್ ಅಲ್ಲೇ ಗೋಡಿನ್ಯಾಗ ಕೂಡ್ಲಾಕತ್ತೀವಿ. ಹಾಗ ನಮಗೂ ಸಹಿತ ಆ ಗರುಡಗ ಬಂದು ಹೇಳಿದಂಗ ಹೇಳೋರು ಬಂದಾಗನ ನಾವ್ ಆಕಾಶಕ್ಕೆ ಹಾರೋರು. ಹಂಗ ಈ ಅಕ್ಷಯ ಪಾತ್ರೆಯನ್ನು ಕಟ್ಟಿರುವಂತ ಮಾಲೀಕರಿಗೆ ಸಹಕಾರ ಮಾಡಿದಂತವ್ರು ತಾವೆಲ್ಲರೂ, ನೀನು ನಿನ್ನಲ್ಲಿ ಶಕ್ತಿ ಅದಪ್ಪ, ನೀನು ಕಟ್ಟು. ನೋಡ್ರಿ, ನಮ್ಮಲ್ಲಿ ಏನ್ ವಿಶೇಷತೆ ಅಂದ್ರ, ಉತ್ತರ ಕರ್ನಾಟಕ ಅಂದ್ರೆ ಎಲ್ಲರೂ ಏನ್ ಮಾಡ್ತಾರ, ಬಹಳ ನೆಗ್ಲೆನ್ಸಿ. ಅವ್ರ ಕೈಲಿ ಏನಾಗಲ್ ಬಿಡಪ್ಪ, ಅಲ್ಲೇನಾಗಲ್ ಬಿಡು. ಏನಾರ ಒಂದು ಪ್ರಾರಂಭ ಮಾಡ್ಬೇಕಂದ್ರೆ ಬೆಂಗಳೂರು ಮಾಡ್ಬೇಕು, ಇಲ್ಲ ಮುಂಬೈ ಮಾಡ್ಬೇಕು, ದೊಡ್ಡ ದೊಡ್ಡ ಸಿಟಿಗಳು ನೆನಪಾಗ್ತಾವ್, ಹಳ್ಳಿಗಳು ನೆನಪಾಗೋದಿಲ್ಲ. ಆದ್ರೆ ಅವರಿಗೆ ನೆನಪಾಗಿದ್ದೇನು ಅಂದ್ರ ಬೆಂಗಳೂರು ಮುಂಬೈಯ ಅಂತದ್ ನೆನಪಾಗ್ಲಿಲ್ಲ. ನಮ್ಮ ಉತ್ತರ ಕರ್ನಾಟಕದ ಜಾಲಿ ಗಿಡ ಬೆಳ್ಯಾಕ ವಿಚಾರ ಮಾಡ್ತೈತಿ, ಚಲೋ ಗಿಡ ಅಲ್ಲ ಜಾಲಿ ಗಿಡ ರೀ. ಅಂತದ್ರಾಗ ಇಂಥ ಹಳ್ಳಿ ಮಟ್ಟದೊಳಗ ಬಂದು ಉತ್ತರ ಕರ್ನಾಟಕದಲ್ಲಿ ಇಂಥ ಬೆಂಗಳೂರು ಅಂತ ಸಿಟಿಯಲ್ಲಿ ಸಿಗುವಂತ ಸಿಸ್ಟಮೆಟಿಕ್ ಆಗಿರುವಂತ ಹೋಟೆಲ್ ಅನ್ನು ತೆಗಿತಾ ಇದ್ದಾರ ಅಂದ್ರೆ ಅವರ ವಿಚಾರಧಾರೆಗಳಿಗೆ ನಾವೆಲ್ಲರೂ ಕೃತಜ್ಞತೆಗಳನ್ನು ಹೇಳಬೇಕಾದಂತದ್ರಿ. ಹಳ್ಳಿ ಮಟ್ಟದಲ್ಲಿ ಬಂದು ನನ್ಗೆ ಲಾಭ ಆಗ್ತದೋ ಏನಯ್ಯ, ನಾನು ಇದ್ರೊಳಗೆ ಎತ್ತರಕ್ಕೆ ಹೋಗ್ತೀನಿ ಅನ್ನೋಂಥ ಕಲ್ಪನೆಗಾಗಿ ಅವ್ರು ಕಟ್ಟಿಲ್ಲ. ಅವ್ರು ಕಟ್ಟಿದ್ದೇನು ಅಂದ್ರ ಬರುವಂತ ಜನತೆಗೆ, ಈ ಕಡೆ ಹೋಗುವಂತ ಜನತೆಗೆ, ಯಾತ್ರಿಕರಿಗಾಗ್ಲಿ ಇಲ್ಲಿರುವಂತ ಜನರಿಗಾಗ್ಲಿ ಯಾವ ಹಸಿವಿನಿಂದ ಬಳಲಬಾರದು, ಚಲೋ ಆಹಾರ ಸಿಕ್ಕಿಲ್ಲ ಅನ್ನಬಾರ್ದು ಅನ್ನುವಂತ ಒಂದೇ ಒಂದು ಉದ್ದೇಶ ಇಟ್ಟು ಏನಾರು ಕಟ್ಟಿದಂತದ್ ಯಾವ್ದಾದ್ರು ಹೋಟೆಲ್ ಇತ್ತು ಅಂದ್ರೆ ಅದೇ ಅಕ್ಷಯ ಪಾತ್ರೆ. ಅಂತ ಅಕ್ಷಯ ಪಾತ್ರೆಗೆ ಏನೈತಲ್ಲ, ಆದಿಶಕ್ತಿ ಅನುಗ್ರಹಿಸಿ ಅವ್ರಿಗೆ ಸಹಕರಿಸಿದಂತವ್ರಿಗೆ ಮೊದಲು ಧನ್ಯವಾದ ಹೇಳ್ಬೇಕು. ಇವತ್ತು ಕಾಣ್ತಾ ಇರೋರು ಅವ್ರು ಅದಾರ ಅಂದ್ರೆ ಅವ್ರ ಹಿಂದಿರುವಂತ ಸಾವಿರಾರು ಕೈಗಳದಾವ. ನಾವೆಲ್ಲ ತೊಟ್ಟಿರೋ ಬಟ್ಟೆಗಳು ಹಾಕಿಕೊಂಡಿರೋದು ಒಂದೇ ಅಂಗಿ ತರ ಕಾಣ್ತೈತಿ, ಅದ್ರೊಳಗಿರೋ ಎಳೆಗಳೇನದಲ್ಲ, ಉದ್ದ ಎಳೆಗಳಿರ್ತಾವು, ಅಡ್ಡ ಎಳೆಗಳಿರ್ತಾವು. ಇದ್ದ ನಮ್ಮ ಹೇಗೆ ಮಾನವನ್ನ ಮುಚ್ಚಿ ಒಂದು ಬಟ್ಟೆ ಅನ್ನಿಸಿಕೊಳ್ಳುತ್ತದೋ ಹಾಗ ಅವರು ಇವತ್ತಿನ ದಿನ ಈ ಕಟ್ಟಿರೋ ಈ ಹೋಟೆಲ್ ಕಾಣಿಸ್ತದ ಅಂದ್ರೆ ಅದ್ರ ಹಿಂದಿರುವಂತ ಅಡ್ಡ ಎಳೆಗಳು ಅದಾವು, ಉದ್ದ ಎಳೆಗಳು ಅದಾವು. ಒಂದ್ ಊರಲ್ಲಿ ಏನಾಯ್ತಂತ, ಒಂದು ಮರ ಇತ್ತಂತ. ಆ ಮರದೊಳಗೆ ಏನೈತಲ್ಲ, ಒಬ್ಬ ಬಂದ್ ಒಂದ್ ಎರಡ್ ಕಲ್ಲು ಹೋಗದಂತ, ಎರಡ್ ಕಲ್ಲು ಹೋಗಿ ಅಂತಲೇ ಎರಡ್ ಹಣ್ಣು ಕೊಡ್ತಂತ. ಮತ್ತೊಬ್ಬ ಬಂದಂತ ಮತ್ತೆ ಎರಡ್ ಕಲ್ಲು ಹೋಗದಂತ ಹಣ್ಣು ಕೊಡ್ತಂತ. ಅವಾಗ ಅಲ್ಲಿ ಕುಂತಿರೋ ಒಬ್ಬ ವ್ಯಕ್ತಿ ಕೇಳಿದಂತ, ಅಲ್ಲೋ ಮರ ಅವ ಆಗಿಂದ ನಿನಗೆ ಕಲ್ಲು ಉಗಿಯಾಕತ್ತಾನ ಕಲ್ಲು ಉಗಿಯಾಕತ್ತಾನ, ಆದ್ರೂ ನೀ ಅವಾಗ ಹಣ್ಣು ಕೊಡಾಕತ್ತಿಲ್ಲ, ನೀನ್ ನೋವು ಆಗ್ಲಿಲ್ಲೇನೋ ಅಂತ ಕೇಳ್ತಂತ. ಅವಾಗ ಅದು ಮರ ಹೇಳ್ತಂತ, ಕಲ್ಲು ಉಗಿದು ಅವ್ನ್ ಚಾಳಿನ ಐತಿ, ಅವ್ರ ಮನುಷ್ಯರ ಚಾಳಿನ ಕಲ್ಲು ಉಗಿದೈತಿ. ಹೆಂಗೈತಿ, ಎತ್ತರಕ್ಕೆ ಬೆಳೆದಂಗ್ ಬೆಳೆದಂಗ್ ಕಲ್ಲು ಉಗಿದ್ ಅದ್ರ ಚಟ ಐತಿ, ಅದಕ್ಕ ಅವ ಉಗಿತಾನ. ಆದ್ರೆ ನೀನ್ ನೋವು ಆಗ್ಲಿಲ್ಲೇನೋ? ಇಲ್ಲ, ನಮ್ಮ ಅವ್ವ ಹೇಳ್ಯಾಳ, ಈ ಊರಾಗ ಬಾಳ ಎತ್ತರಕ್ಕೆ ಬೆಳೆಯಾಕತ್ತಿದೆ ಅಂದ್ರೆ ಕಲ್ಲು ಉಗುವರ್ ಬಾಳ ತಮ್ಮ, ಕಲ್ಲು ಉಗಿದ್ರು ಏನೈತ್ಲ ಚಿಂತಿ ಮಾಡ್ಬೇಡ, ಕಲ್ಲು ಉಗದವ್ರಿಗೆ ಎರಡು ಹಣ್ಣು ಕೊಡತ್ ಹೇಳ್ಯಾಳ, ಅದಕ್ಕಾಗಿ ನಾ ಹಣ್ಣು ಕೊಡಾಕತ್ತೀನಿ ಅಂತ ಹೇಳ್ತಾರೆ. ಹಂಗ ಅಡೆತಡೆಗಳು ಬರುದ, ತೊಂದರೆಗಳು ಬರುದ, ಅವುಗಳನ್ನ ಎಲ್ಲವನ್ನು ಮೆಟ್ಟಿ ನಾನು ಏನಾದ್ರೂ ಸಾಧಿಸ್ಬೇಕನ್ನುವಂತ ಛಲ ನಮ್ಮಲ್ಲಿ ಇತ್ತು ಅಂದ್ರ ಇಂಥದ್ದೊಂದು ಸಾಧನೆ ಆಗ್ತದ ಅನ್ನುವಂಥದ್ದನ್ನು ತಿಳಿಸ್ತಾ, ಆ ದೈವ ಅವ್ರ ತಂದೆ ತಾಯಿಗಳು ಮಾಡಿದ ಪುಣ್ಯದ ಫಲನೋ ಈ ಕೃಷ್ಣೇ ದಡದಲ್ಲಿ ಇಂಥದೊಂದು ಸುಂದರವಾದಂತ ಹೋಟೆಲ್ ಆಗೈತಿ ಅಂದ್ರೆ, ನಾನು ಆ ಕಡೆ ಎಲ್ಲ ದೊಡ್ಡ ದೊಡ್ಡ ಸಿಟಿಯಲ್ಲಿ ನೋಡ್ತಾ ಇದ್ದೆ, ಅಂಥದ್ದು ಇಂಥದ್ದೊಂದು ಹಳ್ಳಿ ಒಳಗೆ ಆಗ್ತಾ ಇದೆ ಅನ್ನೋದೇ ಬಹಳ ಸಂತೋಷದ ಸಂಗತಿ. ಅವರಿಗೆ ಆ ಶಕ್ತಿ ಆಶೀರ್ವದಿಸಿ, ಆ ಅನ್ನಪೂರ್ಣೆ ಅನುಗ್ರಹಿಸಿ, ಏನಾಗ್ಲಿ ಅಂದ್ರ ಬಂದಿರುವಂತವ್ರ ಹೊಟ್ಟೆಯನ್ನು ತಣಿಸುವಂತ ಕಾರ್ಯವನ್ನು ಮಾಡ್ತಾ ಇರೋ ಅವರಿಗೆ ನಾವು ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ನಿಮ್ಮೆಲ್ಲರ ಬಯಕೆ ಏನದ ಅಂದ್ರ ದೊಡ್ಡ ದೊಡ್ಡ ಕಲಾವಿದರು ಬಂದಿದ್ದಾರೆ, ನಾವೆಲ್ಲರೂ ಟಿವಿಯಲ್ಲಿ ನೋಡ್ತಾ ಇರುವಂತವ್ರು ನೇರವಾಗಿ ನೋಡೋದಕ್ಕೆ ಅವಕಾಶನೂ ಕೊಟ್ಟಿದ್ದಾರೆ. ಅಂತ ಕಲಾವಿದರಿಗೆ ನಾವು ನೀವೆಲ್ಲರೂ ಪ್ರೋತ್ಸಾಹಿಸಿ, ಈಗ ಹೇಳಿದೆ ಅಲ್ರಿ, ಅವ್ರು ಎಷ್ಟು ದೊಡ್ಡ ದೊಡ್ಡ ಸಾಧಕರಿದಾರ ಅಂದ್ರೆ ನೋಡ್ರಿ, ಸಣ್ಣ ವಯಸ್ಸ್ರಿ, ಅಂತದೊಂದು ಸಾಧನೆ ನಾವು ಮಾಡಿ ಸ್ಟೇಜ್ನ್ಯಾಗ ಬರುವಂತವ್ರಾಗೋಣ. ಅವ್ರನ್ನ ಕರ್ಸಿದ ಉದ್ದೇಶ ಏನಂದ್ರೆ ನೀವು ಮನರಂಜನೆ ಮಾಡಕ್ ಅಷ್ಟ ಕರ್ಸಿಲ್ಲ ಅವ್ರು. ಅವ್ರು ಕರೆಸಿರೋ ಉದ್ದೇಶ ಏನದ ಅಂದ್ರ ಇಂಥ ಸಣ್ಣ ವಯಸ್ಸಿನಲ್ಲೇ ಇಂಥ ರಾಜ್ಯ ರಾಜ್ಯದಲ್ಲಿ ಮಿಂಚುವಂತ ರಾಜ್ಯದ ಕೀರ್ತಿಯನ್ನು ತಂದಿರುವಂತ ಆ ಪುಟ್ಟ ಬಾಲಕಿ ಅಂತವ್ರ ನೋಡಿಕೊಂಡು ನಮ್ಮ ಮನೆಯಲ್ಲೂ ಇಂಥ ಸಾಧಕರು ಹುಟ್ಲಿ, ನಾವು ಇಂಥ ಸಾಧನೆ ಮಾಡೋಣ ಅನ್ನುವಂತ ಒಂದು ಉದ್ದೇಶಕ್ಕಾಗಿ ಅವರನ್ನು ಕರೆಸಿದಾರ. ಅವರನ್ನು ಹಾರಸ್ತಾ ನಾವು ಆ ತರದ ಹಂತಕ್ಕೆ ಬಂದು ಒಂದು ವೇದಿಕೆ ನೋಡ್ರಿ, ಹಾಗೆ ನಿರ್ಮಾಣ ಆಗೋದಿಲ್ಲ, ಅದು ಸಾಧಕರ ವೇದಿಕೆ ಇದು. ಅಂತ ಸಾಧಕರ ವೇದಿಕೆಯಲ್ಲಿ ಸಾಧನೆಯನ್ನು ಸಾಧಿಸಿರುವಂತವರನ್ನ ನೋಡಿ ನಾವು ಅಂತ ಸಾಧಕರಾಗೋಣ, ನಮ್ಮ ಮನೆಯಲ್ಲಿರೋ ಮಕ್ಕಳಿಗೆ ನಾವು ಪ್ರೋತ್ಸಾಹಿಸೋಣ ಅನ್ನುವಂಥದ್ದು ತಿಳಿದುಕೊಳ್ಳುತ್ತಾ, ಆ ದೈ- ಸಕಲ ದೇವಾನು ದೇವತೆಗಳು ಇದು ಇಲ್ಲಿ ಋಷಿ ಮುನಿಗಳೆಲ್ಲ ಆಗಿ ಹೋಗಿರುವಂತ ಪುಣ್ಯ ಭೂಮಿ ಇದು. ಅಂತ ಪುಣ್ಯ ಭೂಮಿಯಲ್ಲಿ ಪುಣ್ಯ ಕಾರ್ಯ ನಡೀತಾ ಇದೆ. ಅಂತದಕ್ಕೆ ಆ ಶಕ್ತಿಗಳೆಲ್ಲವೂ ಆಶೀರ್ವದಿಸಲಿ ಅಂತ ಹೇಳ್ತಾ ಕರೆಯಿಸಿ ಮಾತನಾಡಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿಗಳನ್ನು.
ಎಷ್ಟು ಅದ್ಭುತವಾದಂತಹ ಚಾಲನೆ ಇವತ್ತು ನಮ್ಮ ಅಕ್ಷಯ ಪಾತ್ರ ಹೋಟೆಲ್ಗೆ ಸುಸಂಸ್ಕೃತವಾದಂತಹ ಒಂದು ಚಾಲನೆ. ನಮಗೆ ಮಹಾನ್ಯ ತಂಡವನ್ನು ಗುರುಗಳಿವರು ಕಾರ್ಯಕ್ರಮಕ್ಕೆ ಆಗಮಿಸಿದಾಗ ನಾವು ಇಡೀ ಕರ್ನಾಟಕದಲ್ಲಿ ಮಹಾನ್ಯ ತ್ರೀ ಸಿಕ್ಸ್ಟಿ ಡಿಗ್ರಿ ಹಂಗ ಎಲ್ಲಾ ಕಡೆ ಕಾರ್ಯಕ್ರಮ ಮಾಡ್ತಾರೆ. ನಾವು ಹೇಳೋದೊಂದೇ, ಕಲ್ಚರ್ ಆದಂತ ಕಾರ್ಯಕ್ರಮ ಕೊಡ್ತೀವಿ, ಒಂದು ಕೂಡ ಅಶ್ಲೀಲವಾದಂತ ಗೀತೆಗಳನ್ನು ಹಾಡೋದಿಲ್ಲ. ಆ ಕಂಡೀಷನ್ ಒಪ್ಕೊಂಡ್ರೆ ಮಾತ್ರ ನಾವು ಕಾರ್ಯಕ್ರಮಕ್ಕೆ ಬರ್ತೇವೆ ಅಂತ. ಅದಕ್ಕೆ ನಮ್ಮ ಉಮೇಶನ ಬಹಳ ಖುಷಿ ಆದ್ರು, ನಮಗೆ ಬೇಕಾಗಿದ್ದ ಇಂಥದಕ್ರಿ, ಅದಕ್ಕೆ ನಾವು ಮಹಾನ್ಯ ನೋಡ್ತೀವಿ ಅಂತ. ಸೊ ಒಳ್ಳೆ ಸುಸಂಸ್ಕೃತವಾದಂತ ಕಾರ್ಯಕ್ರಮವನ್ನ ಇವತ್ತು ಕೊಡೋರಿದ್ದಾರೆ. ಅದ್ಭುತವಾದಂತಹ ಹಾಡುಗಳನ್ನ, ಅಷ್ಟೇ ಸುಸಂಸ್ಕೃತವಾದಂತಹ ಊಟವನ್ನ ಅಕ್ಷಯ ಪಾತ್ರೆ ಹೋಟೆಲ್ನವ್ರು ಕೊಡೋರಿದ್ದಾರೆ. ಸೊ ಹಾಗೆ ಅಷ್ಟೇ ಅದ್ಭುತವಾದಂತಹ ಮಾತುಗಳ ಒಂದು ಭೋಜನವನ್ನ ಗುರುಗಳು ಇವತ್ತು ನಮಗೆ ಶುಭಾರಂಭದ ಮೂಲಕ ಹೊಟ್ಟೆ ತುಂಬುತ್ತ ಅಪ್ಪಾಜಿ, ಎಲ್ಲರದು ಇಲ್ಲಿ ಬಂದವ್ರದ್ದು ಹೊಟ್ಟೆ ತುಂಬುತ್ತದ. ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರ್ಲಿ. ಇವತ್ತು ಅದ್ಭುತವಾದಂತಹ ಒಂದು ಉದ್ಘಾಟನೆ ಆಯ್ತು ನೋಡ್ರಿ. ಗಲಗಲಿ ಜನ ಎಷ್ಟು ಪುಣ್ಯವಂತರ ಅಂದ್ರೆ ಕೆಲವು ಸಲ ಹೊಟ್ಟೆ ಕಿಚ್ಚಾಗತ್ತೆ ಅಪ್ಪಾಜಿ. ಏನಂದ್ರೆ ಈ ಕೃಷ್ಣ ನದಿ ಅದಲ್ಲ, ಕೃಷ್ಣಾ ನದಿ, ನೀವು ಬಹುಶಃ ಗಲಗಲಿಯವರು ಕೂಡ ಗಲಗಲಿ ಹಿಸ್ಟ್ರಿ ಓದಿರಿಲ್ಲ ಗೊತ್ತಿಲ್ಲ. ಚಾಲುಕ್ಯ ರಾಷ್ಟ್ರಕೂಟರು ಮತ್ತು ವಿಜಯನಗರ ಕಾಲದಲ್ಲಿ ಕೂಡ ಈ ರಿಚ್ ಅಮೆರಿಕಾ ಕಂಟ್ರಿ, ಈಗ ಇಂಡಿಯಾ ಹೆಂಗ್ ಪ್ರೋಗ್ರೆಸಿವ್ ಅಲ್ಲ ಹಂಗ ಪ್ರೋಗ್ರೆಸಿವ್ ನಾಡ್ರಿ ನಿಮ್ಮದು. ಎಲ್ಲಾರು ನಮಗ್ ಬೇಕು ನಮಗ್ ಬೇಕು ಅನ್ನುವಂತ ಊರಿದು. ಅವಾಗ ಕೂಡ very rich village in those ಆ ಟೈಮ್ದೊಳಗ ರಾಷ್ಟ್ರಕೂಟರು ಇರ್ಲಿ, ವಿಜಯನಗರ ಸಾಮ್ರಾಜ್ಯದವರು ಇರ್ಲಿ. ಯಾಕಂದ್ರ ಕೃಷ್ಣ ದಂಡೆ ಮೇಲದ ಫಲವತ್ತಾದ ಭೂಮಿ, ನಮಗ್ ಸೇರ್ಬೇಕಂತ ಹೋರಾಟ ಮಾಡಿ ಪಡೆದಂತ ಭೂಮಿ. ಜೊತೆಗೆ ಈ ಕೃಷ್ಣಾ ನದಿ ಐತಲ್ರಿ, ನೀವು ಎಷ್ಟು ಅಟ್ರಾಕ್ಟಿವ್ ಜನ ಆದ್ರಿ ಅಂದ್ರೆ ಗಲಗಲಿ ಅವರು ಬಿಜಾಪುರದಿಂದ ಇಲ್ಲಿ ಹೋಟೆಲ್ ಮಾಡಕ್ ಬಂದ್ರ ನಮ್ಮ ಅಕ್ಷಯ ಹಿರೇಮಠ ಅವರು. ಈ ಕೃಷ್ಣಾ ನದಿ ಸುಮ್ಮನೆ ಹಿಂಗ ಹಾದು ಹೋಗ್ಬಿಡ್ಬೋದು, ಹಂಗ ಹೋಗಿಲ್ರಿ ಅದು. ಹಿಂಗ ಹೋಗಿ ಇವು ಆಕಾರದೊಳಗೆ ಬಂದು ನಿಮ್ಮ ಗಲಗಲಿ ಟಚ್ ಆಗಿ ಮತ್ತೆ ವಾಪಸ್ ಮತ್ತೆ ಹಿಂಗ ಹೋಗಿ.
ನೋಡಿರಿ, ಅದ್ರದ್ದು ಏನಂದ್ರ ಒಂದು ಜಾಗ್ರಫಿಯನ್ನ ಗಲಗಲಿ ಹೋಗಿ ಆಶೀರ್ವಾದ ಮಾಡೇ ಹೋಗ್ಬೇಕಂತ ಕೃಷ್ಣ ಇಲ್ಲಿ ಕರೆದಾಳಂದ್ರ ನೀವೆಂತ ಪುಣ್ಯವಂತರು. ಆ ಗಲಗಲಿಯ ಜನತೆ, ನಿಮ್ಮ ಸಂಸ್ಕಾರ, ಋಷಿ ಮುನಿಗಳ ನಾಡು, ಆ ಪುಣ್ಯ ಮಾತ್ರ ಹೆಂಗ್ ಮಾಡ್ಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಹೇಳ್ತಾ ಗುರುಗಳಿಗೆ ಧನ್ಯವಾದಗಳು. ಹಾಗೆ ವೇದಿಕೆ ಮೇಲೆ ಇರ್ತಕ್ಕಂಥ ಇಡೀ ಊರಿನ ಪರವಾಗಿ ಎಲ್ಲರನ್ನೂ ಕರೀಲಿಕ್ಕೆ ಆಗುದಿಲ್ಲ, ಎಲ್ಲರೂ ಸಂತೈಸ್ಲಿಕ್ಕೆ ಆಗುದಿಲ್ಲ. ಇಡೀ ಗಲಗಲಿಯ ನಾಗರಿಕರ ಹಿರಿಯರ ಆಶೀರ್ವಾದ ಅಕ್ಷಯ ಪಾತ್ರ ಹೋಟೆಲ್ ಮೇಲೆ ಇರ್ಲಿ ಅಂತ ಒಂದು ಉದ್ದೇಶದಿಂದ ರಮೇಶ್ ಅಣ್ಣವರನ್ನ ಅವರ ಪರವಾಗಿ ಇಲ್ಲಿ ಕರೆಸಿದ್ದಾರೆ. ಅವ್ರಿಗೊಂದು ಸನ್ಮಾನವನ್ನ ನಮ್ಮ ಅಕ್ಷಯ ಪಾತ್ರೆ ಹೋಟೆಲಿನ ಕಮಿಟಿ ಕಡೆಯಿಂದ ಮಾಡ್ತಾ ಇದ್ದಾರೆ. ಮತ್ತು ಗುರುಗಳು ಹಾಗೆ ನಮ್ಮ ಶ್ರೀಶೈಲ್ ಸರ್ ಅವರು ರಮೇಶ್ ಅಣ್ಣವರಿಗೆ ಒಂದು ಸನ್ಮಾನವನ್ನ ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಸನ್ಮಾನವನ್ನು ಇಡೀ ಊರಿನ ಪರವಾಗಿ ನಿಮ್ಮೆಲ್ಲರ ಹಾರೈಕೆ, ಶುಭಾಶೀರ್ವಾದ, ಪ್ರೀತಿ ಅಕ್ಷಯ ಪಾತ್ರೆ ಹೋಟೆಲ್ ಮೇಲೆ ಇರ್ಲಿ ಅನ್ನುವಂತ ಒಂದು ದೃಷ್ಟಿಕೋನದಿಂದ ರಮೇಶ್ ಅಣ್ಣವರಿಗೆ ಇಲ್ಲಿ ಬರ್ರಿ. ಹಾಗೆ ಒಂದು ವಿಶೇಷ ಅಂದ್ರೆ ಇತ್ತೀಚೆಗೆ ತಾನೇ ನಮ್ಮ ಅಕ್ಷಯ್ ಅವರ ತಂದೆಯವರು ಶ್ರೀಶೈಲ ಹಿರೇಮಠ ಸರ್ ಅವರು ನಲವತ್ತು ವರ್ಷ ಸೇವೆಯನ್ನು ಸಲ್ಲಿಸಿ ರಿಟೈರ್ಡ್ ಆಗಿದ್ದಾರೆ ಸೇವಾ ನಿವೃತ್ತಿಯಿಂದ. ಆ ಒಂದು ನಿಮಿತ್ತ ಆಮೇಲೆ ಅವರಿಗೋಸ್ಕರ ಒಂದು ಚಿಕ್ಕ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡ್ತೀವಿ. ಅವ್ರಿಗೂ ಕೂಡ ಧನ್ಯವಾದಗಳು ಹೇಳ್ತಾ ಗುರುಗಳು ಹಾಗೂ ನೀವೆಲ್ಲ ವೇದಿಕೆ ಮೇಲೆ ಇದ್ದೀರಿ. ಒಂದು ಗೀತೆಯನ್ನ ವೇದಿಕೆ ಮೇಲೆ ಮಹಾನ್ಯ ತರ್ತಾ ಇದ್ದಾರೆ. ಒಂದು ಭಕ್ತಿ ಗೀತೆಯನ್ನ ವೇದಿಕೆ ಮೇಲೆ ತರ್ತಾ ಇದ್ದಾರೆ. ನಂತರ ನಿಮ್ಮನ್ನು ರಂಜಿಸುವಂತ ಎಲ್ಲ ಹಾಡುಗಳನ್ನ ಮಹಾನ್ಯ ಅವರು ವೇದಿಕೆ ಮೇಲೆ ತರ್ತಾರೆ. ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ, ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆ.
ಇವತ್ತಿನ ಕಾರ್ಯ ಕಾರ್ಯಕ್ರಮ ಯಾವ ರೀತಿ ಇತ್ತು ಅಂತ ಹೇಳಿ ನೋಡಿದ್ರಲ್ಲ, ಅದೇ ರೀತಿಯಾಗಿ ಇನ್ನೂ ಕೆಲವೊಂದಿಷ್ಟು ಮಹಾನ್ಯ ಮತ್ತು ಸಂಗಡಿಗರು ಕೆಲವಾರು ಆ, ಕಲಾವಿದರಿಂದ ಕೆಲವೊಂದಿಷ್ಟು ರಸಮಂಜರಿ ಕಾರ್ಯಕ್ರಮ, ಹಾಸ್ಯ ಕಾರ್ಯಕ್ರಮಗಳು, ಸಂಗೀತ ಕಾರ್ಯಕ್ರಮ ಮುಂದೆ ಅದಾವ್ರಿ. ಅದನ್ನು ಮುಂದಿನ ಭಾಗದೊಳಗೆ ನಿಮ್ಗೆ ನಾ ಒಂದೊಂದು ಭಾಗವಾಗಿ ತೋರಿಸ್ತೇನೆ ರೀ. ಇದು ಇವತ್ತಿನ ವಿಡಿಯೋ ಏನಾರು ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದೊಳಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮ್ಮ ವಿಡಿಯೋ ನೋಡ್ತಾ ಇರಿ. ಟಾಟಾ, ಬಾಯ್ ಬಾಯ್, ನಮಸ್ಕಾರ.